Bidar ಜಿಲ್ಲೆಯ ಖಡಕ್ ಚಿಂಚೋಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ದಾಡ್ಗಿ ಕ್ರಾಸ್ ಹತ್ತಿರ ಬಸವೇಶ್ವರ ಮೂರ್ತಿ ವಿಕೃತಿ ಘಟನೆ ಹಿನ್ನೆಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಹಶೀಲ್ದಾರ್ ಮತ್ತು ಭಾಲ್ಕಿ ಡಿವೈಎಸ್ಪಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳದಲ್ಲಿದ್ದ ಜನರ ಸಮಕ್ಷಮ ಪರಿಶೀಲನೆ ಮಾಡಿದ್ದಾರೆ. ಘಟನಾ ಸ್ಥಳದಲ್ಲಿ ಕಬ್ಬು ಸವರಿದ ಗುರುತು ಮತ್ತು ಕಬ್ಬಿನ ರಸದ ಕಲೆ ಹಾಗೂ ಮುರಿದ ರಾಡ್ ನೋಡಿದಾಗ ಕಬ್ಬು ತುಂಬಿದ ಲಾರಿ ರಸ್ತೆಯಲ್ಲಿ ಹೋಗುವಾಗ ಹಾನಿಯಾದ ಬಗ್ಗೆ ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಆದರೂ ಸಹ ಕೂಲಂಕುಷವಾಗಿ ತನಿಖೆ ನಡೆಸಿ ಯಾರಾದರೂ ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಮಾಡಿದ ಸಂಭಾವನೆ ಮೇಲೆ ತನಿಖೆ ನಡೆಸಿ ಅಂತಿಮ ವರದಿ ಸಲ್ಲಿಸಲಾಗುವುದು ಎಂದು ಪೊಲೀಸ್ ಇಲಾಖೆ ಸ್ಪಷ್ಟನೆ ನೀಡಿದೆ.
ಬೈ ಈವ್ನಿಂಗ್
ಎಲ್ಲ ನಿದ್ದಿಲ್ಲ, ಇದನ್ನ ಹೇಳ್ಬಾರದು ರೀ ಸುದರ್ಶನ. ನಾ ಮಾಡೀನಿ.
ಅಲ್ಲ ಸರ್, ನಾ ಇಲ್ಲಿ ಇಲ್ಲ ಸರ್, ಮಾಡ್ತೀನಿ ಅಂತ ಹೇಳಿ ಸರ್. ಫಸ್ಟ್ ಪ್ರಿಯಾರಿಟಿ ಅದ ಸರ್.
ಸರ್ ಎಲ್ಲಿಂದ ಅದ ಸರ್ ಪೂರಾ?
ಹಾಂ ಹಾಂ
ಎಲ್ಲಿಂದ ಅದ ಈಗ? ಎಲ್ಲಿಂದ ಹಿಡ್ಕೊಂಡು ಅದ ಸರ್?
ಜೂಮ್ ಮಾಡ್ತೇವೆ ಮತ್ತು ಅಲ್ಲಿ ಇಲ್ಲಿ ಮಾಡ್ತೀವಿ.
ಆ ಮ್ಯಾಗಿಂದ ಕತ್ತಿತ್ತ ನೋಡತಮ್ಮ, ಮ್ಯಾಗಿಂದ ಕೊತ್ತಾವ ನೋಡ್ಕೊಂಡಿಲ್ಲ.
ಅಷ್ಟೇ ಸರ್ ಅದು.
ಇಲ್ಲ ಹತ್ತದ ಸರ್.
ಏ ಅದಲ್ಲೋ, ಅದು ಮ್ಯಾಗಿನ ಪೋಲ್ ಅದಲ್ಲ ಅಲ್ಲಿ.
ಹಾಂ ಸರ್, ಇನ್ನೊಂದು ಪೋಲ್ ಅದ, ಸಣ್ಣ ಪೋಲ್.
ಹಾಂ, ಹತ್ತದ ಸರ್ ಅದಕ್ಕೂ.
ಹಾ, ಅವಕ್ ಮುಟ್ಟಿ ನೋಡ.
ಜ್ಯೂಸ ಜ್ಯೂಸ್
ಹಾಂ, ಕಬ್ಬಿಂದ ಇದು ಅದ ಸರ್.
ಅಲ್ಲಿ ಮ್ಯಾಗ ನೋಡ, ಪೂರ್ತಿ ಮ್ಯಾಗ ನೋಡ.
ಹಾಂ, ಇಲ್ಲೂ ಅದ ಸರ್, ಇಲ್ಲೂ ಅದ, ಕಬ್ಬಿಂದ ಅದ ಸರ್.
ಸರ್. ಇದು ಸೋಕೋದವ್ರು ಕರ್ಕೊಂಡು ಸರ್, ಅವ್ರ ರಿಪೋರ್ಟ್ ಸ್ವಲ್ಪ ಅವರು ಸೋಕೋದವ್ರು ಇರ್ತಾರಲ್ಲ.
ಡಿ ಎಸ್ ಪಿ ಸಾಬ್ರಿಗೆ ಅಲ್ಲ ಅಲ್ಲ, ಏನು ಈ ಗಾಡಿ ಪತ್ತೆ ಮಾಡಿದ್ರೆ ಸಾಕು ನೋಡಪ್ಪ, ಯಾವ ಸುಖ ಬೇಡ ಏನು ಬೇಡ. ಇದು ಕರೆಕ್ಟ್ ಐತೆ ಅದು ಬಿದ್ದಿದ್ದು. ಇಲ್ಲ ನೋಡ್ರಿ.
ನೀಟಾಗಿ ಮಾಡಿದಲ್ಲ, ಅವು ಕಾಣಿಸ್ತಾವ ವಿಡಿಯೋ.
ಹಾಂ ಸರ್, ಕಾಣಿಸ್ತಿದೆ.
ಅದೇ ಸೇಮ್ ಆ ಕಡೆ ಅದೇ ಕಡೆ ಅನ್ಕೋತಾನೆ ಇದೀವಿ. ಸರಿಯಾದ ಸಂಕ್ರಮಣ ಏನಪ್ಪ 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 ಅಂತ.
ನಂಬರ್ ನಿನ್ ಸಂಕ್ರಮಣದಾಗೆ ಒಳಗೆ ಕುಂತಾನ. ಎಸ್ ಪಿ ಸಾವ್ರ ಅಂತಾರ.
<laughs>